ಯಾರು ಕೂಡ ಪ್ರಯೋಗ ಮಾಡಲೇಬೇಕಲ್ಲ ಹೊಸ ಜ ಲೀಡರ್ಶಿಪ್ ಹುಟ್ಟಾಕ್ಬೇಕು ನಾವೇ ನಾವೇ ಅಂದ್ರೆ ಆಗೋಲ್ಲ ಹೊಸ ಲೀಡರ್ಶಿಪ್ ಹುಟ್ಟಾಕೆ ಹೊಸ ಪ್ರಯೋಗ ಮಾಡಬೇಕಾಗಿತ್ತು ಸತೀಶ್ ಜಾರಕಿಹೊಳಿ ಅವ್ರಿಗೆ ಇಲ್ಲ ಚರ್ಚೆ ಆಗಿರ್ಬೋದ್ರೆ ಆದ್ರೆ ಅಂತಿಮ ಅಲ್ಲ ನಾವ್ ಇಲ್ಲಂತ ಈಗ ಹೇಳಿದಿವಿ ನಮ್ಮ ಅಭ್ಯರ್ಥಿಗಳು ಇದಾರೆ ಾಗಿ ನಾವು ಸ್ಪರ್ಧೆ ಮಾಡೋದು ಪ್ರಶ್ನೆ ಬರ್ತದೆ ಸತೀಶ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋದ್ರಿಂದ ಕೆಲವೊಂದಿಷ್ಟು ಅನುಕೂಲಗಳು ಬೇರೆಯವರಿಗೆ ಅದ ಅನ್ನುವಂಥ ಲೆಕ್ಕಾಚಾರಗಳು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರಬಹುದು ಏನೇ ಇದ್ರು ಕೂಡ ಈಗಾಗಲೇ ನಮ್ಮ ಯಾರ್ಯಾರು ಕೊಡ್ಬೇಕಂತ ಎರಡು ಎರಡು ಹಸಿರ ಅಂತ ಫೈನಲ್ ಮಾಡಿದಿಲ್ಲ ಅದ್ರಲ್ಲಿ ಯಾವ್ದಾರ ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರಿಗೆ ಬಿಟ್ಟಂತ ವಿಚಾರ ಈ ಜಾತಿ ಲೆಕ್ಕಾಚಾರ ಏನಾದ್ರು ನಡೀತಾ ಜಾತಿ ಲೆಕ್ಕಾಚಾರಕ್ಕೆ ಅವರು ಪಾಪ್ಯುಲರ್ ಅದೇ ಮುಖ್ಯ ಜಾತಿ ಲೆಕ್ಕಾಚಾರ ಅನ್ನ ಆಗಿದೆ

ಯಾರಿಗೆ ಕೊಡಬೇಕು ಅನ್ನೋದು ವರಿಷ್ಠರಿಗೆ ಬಿಟ್ಟದ್ದು ಎರಡು ಕ್ಷೇತ್ರದ ಎಲ್ಲರೂ ನಂದು ಇರ್ತೈತೆ ವರಿಷ್ಠರು ಇರ್ತೈತೆ ಕಾರ್ಯಕರ್ತರು ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ತೀವಿ ಇಲ್ಲ ಮತ್ತೆ ಚರ್ಚೆ ಚರ್ಚೆಗೆ ಬಂದಿದೆ ಆದರೆ ಪ್ರಿಯಾಂಕ ನಾವು ನಿಲ್ಲಿಸ್ತಾ ಇಲ್ಲ ಅಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕ ಕೊಡಬೇಕಂತ ಚಿಂತನೆ ಮಾಡ್ತಾರೋ ಅದು ಮಾಡ್ತೀವಿ ಸರ್ ಇನ್ನೊಂದು ಈಗ ಎಲೆಕ್ಷನ್ ಆಗಿರ್ಬೋದು ಸ್ಮಾರ್ಟ್ ಸಿಟಿ ಸಿಟಿಗಳ ತನಿಖೆ ಮಾಡ್ತೀವಿ ಪೀಡ ಹುಡಿ ಕವಕಟ್ಟ ಒಂದು ಹಂತಕ್ಕೆ ಬಂದಿದೆ ನೋಟಿಸ್ ಕೊಟ್ಟಿದ್ದ ಅವರು ರಿಪ್ಲೈ ಕೇಳ್ತಾ ಇದ್ವಿ ಸೊ ಮಾಡ್ತಾ ಇದ್ವಿ ಯಾಕಂದ್ರೆ ಸರ್ಕಾರದಲ್ಲಿ ಅಂದ್ರೆ ಸುಮಾರು ಎಂಟು ಕಾನೂನು ತೊಡಕು ಇರ್ತಾವೆ ಒಂದೊಂದು ಪರಿಹಾರ ಮಾಡಿ ಮಾಡುವಂತ ಪ್ರಯತ್ನ ಮಾಡ್ತೀವಿ ಚುನಾವಣಾ ತಯಾರಿ ಇಲ್ಲಿ ಮಾಡ್ತಾ ಇದ್ವಿ ಈಗಲೇ ಬೂತ್ ಮಟ್ಟದ ಸದಸ್ಯರನ್ನು ಸಭೆ ಮಾಡ್ತಾ ಇದ್ದೀವಿ ಅವ್ರಿಗೆ ಕೆಲಸ ಹಚ್ತಾ ಇದೀವಿ ಸೊ ಗ್ಯಾರಂಟಿ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದ್ದೀವಿ ಒಟ್ಟಾರೆ ನಡೀತಾ ಇದೆ ಕಾರ್ಯಕ್ರಮ ಇನ್ನೊಂದು ಒಂದು ವಾರಲ್ಲಿ ಮಾಡ್ಬೋದು ಯಾಕೆ ಸರ್ ರಾಜ್ಯದಲ್ಲಿ ಸಾಮಾನ್ಯ ಕಾರ್ಯಕರ್ತರು ಮಾಡಲೇಬೇಕಲ್ಲ ನೀವು ಇಲ್ಲಿ ಎಲ್ಲಿವರೆಗೆ ಹೊಸ ಜನ್ರೇಷನ್ ಬರಬೇಕಲ್ಲ ಹೊಸವ್ರ ಬರಬೇಕು ಹೊಸ ಲೀಡರ್ಶಿಪ್ ಬರಬೇಕು ಮುಂದೆ ನಾವು ನಂತರ ಆದ ನಂತರ ಯಾರನ್ನ ಪ್ರಶ್ನೆ ಅದಕ್ಕಾಗಿ ಪ್ರಯೋಗ ಮಾಡ್ತಾ ಇದ್ದೀವಿ ಮಹಿಳೆಯರಿಗೆ i'll okay